ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ bendekayi palya ಹಾಗೆ ದೋಸೆ ಮಾಡ್ತಿದ್ದಾರೆ ನಮ್ಮಮ್ಮ. ನಮ್ಮನೇಲಿ ಹೇಗೆ ಮಾಡ್ತೀವಿ bendekayi palya dosa ನಿಮಗೂ ಗೊತ್ತಾಗಬೇಕಾ? ಹಂಗಂದ್ರೆ ಇನ್ಯಾಕೆ ತಡ, ಹೋಗಿ ವಿಡಿಯೋ ನೋಡಿ.
ಬೆಂಡೆಕಾಯಿ ಹುರ್ಕೊಂತೀನಿ.
ಆಯ್ತಮ್ಮ ಹುರ್ಕೊಂಡಿದ್ದು?
ಆಗೈತಿ. ಈ ಥರ ಕೆಂಪುಗೆ ಹುರ್ಕೋಬೇಕು. ಕೆಂಪಾಳ ಹುರ್ಕೊಂಡ್ರೆ ಸ್ಯಾನೆ ಲೋಳಿ ಥರ ಇರಲ್ಲ, ಲೋಳಿ ಆಗಲ್ಲ.
ಲೋಳಿ ಆಗಲ್ಲ. ಹ್ಮ್ ಹ್ಮ್
ಅದು ನಾವು ಅರ್ಧ ಬರ್ಧ ಹುರಿದ್ರೆ ಏನು ಮಾಡ್ತೈತೆ, ಅದು ಚೆನ್ನಾಗಿರಲ್ಲ ಅಷ್ಟೇ.
ಹ್ಮ್ ಈ ಥರ ಹುರ್ಕೊಬೇಕು.
ಚೆನ್ನಾಗಿರಂಗೆ ಈ ಥರ ಹುರ್ಕೋಬೇಕು,
ಹ್ಮ್
ಕೆಂಪಗಾಗಲ್ಲ.
ಹ್ಮ್ ಹ್ಮ್ ಹ್ಮ್
ನೋಡು, ನೀರಿಲ್ಲ, ಒಣಗ್ದಂಗೆ ಇದಾವೆ. ಈಗ
ನೀನು ಒಗ್ಗರಣೆ, ನಾನು ಹೋಗ್ತೀನಿ.
ನೀನು ಒಗ್ಗರಣೆ ಓಡಾಗು ನೀನು.
ನೀನು ಒಗ್ಗರಣೆ ಹಾಕಿದ್ರೆ ನಂಗೆ ಭಯ ಆಗುತ್ತಲ್ಲ, ಏನ್ ಮಾಡೋದು?
ಎಣ್ಣೆ ಕಾದಾಗ ಪಟ್ ಪಟ್ ನಂಬ್ತೈತಲ್ಲ, ಅದಕ್ಕೇನು ಮಾಡಬೇಕು?
ನನಗೂ ಭಯ, ನನ್ನ ಕ್ಯಾಮ್ರಾಗೂ ಭಯ.
ಸಾಸಿವೆ,
ಕರ್ಬೇವು, ಹ್ಮ್
ಕರಿಬೇವು, ಈರುಳ್ಳಿ,
ಹ್ಮ್
ಹಸಿಮೆಣ್ಸಿನ್ಕಾಯಿ ಹೆಚ್ಚಾಕಿಲ್ಲ, ಖಾರದ ಪುಡಿ ಹಾಕ್ತೀನಿ. ಈಗ ಈರುಳ್ಳಿ
ಹ್ಮ್
ಬೆಂದವೆ ಹಾಕ್ತೀನಿ.
ಹ್ಮ್
ಈಗ ಈ ಟಮಟೆ ಹಣ್ಣು ಹಾಕ್ತಿದ್ದೀನಿ.
ಹ್ಮ್
ಹಂಗೆ ಕೆಂಪಾದಾಗ ಟಮಟೆ ಹಣ್ಣು ಹಾಕ್ಯಂತೀನಿ.
ಹ್ಮ್
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಯಳ್ರಿ. ನಾನೊಂದು ಸ್ಪೂನು ಒಂಚೂರು ಹಾಕಿದ್ದೀನಿ.
ಖಾರದ ಪುಡಿ ಹಾಕೊಂಡಿದ್ಯಾ?
ಹಾಕೊಂಡಿದ್ದೀನಿ ಖಾರದ ಪುಡಿ ಹಾಕಿ.
ಎಷ್ಟು?
ಒಂದು ಸ್ಪೂನು ಒಂಚೂರು ಹಾಕಿದ್ದೀನಿ. ಈಗ ಸಾಂಬಾರ್ ಪುಡಿ ಹಾಕ್ತೀನಿ. ಈಗ ಸಾಂಬಾರ್ ಪುಡಿ ಹಾಕ್ತೀನಿ. ಈಗ ಉಪ್ಪುನು ಹಾಕ್ಯಂತೀನಿ. ಎಲ್ಲ ಕೈಗಲ್ಸಿ ಒಯ್ತೀನಿ. ಹಂಗೆ ಪುಡಿನೇ ಉದುರ್ಸಿ ತಿರುವದ್ಕಿಂತನ ಕೈಗಲ್ಸಿ ಒಯ್ದ್ರೆ ಚೆನ್ನಾಗಿರುತ್ತೆ.
ಕಾಯಿ, ಉಪ್ಪು, ಸಾಂಬಾರು ಪುಡಿ, ಖಾರದ ಪುಡಿ ಕಲ್ಸ್ಕೊತಾ ಇರೋದು.
ಟಮಟೆ ಹಣ್ಣು ತ್ಯಾವದ್ದಲ್ವೇ, ಅದಕ್ಕಂಗೊಂಚೂರು ಹಂಗಿದಾಗೈತಿ ಒಗ್ಗರಣೆ ಇದಕ್ಕೆ. ಈ ಥರ ಕೈಗಲ್ಸ್ಬಿಟ್ಟು ಸಾಂಬಾರು ಇದನ್ನ ಖಾರದ ಪುಡಿ ಕಲ್ಸ್ಕೊಂಡಿರೋದು, ಖಾರ ಸಾಂಬಾರು ಕಲ್ಸ್ಕೊಂಡಿರೋದು ಹಾಕ್ತೀನಿ. ಖಾರದ ಪುಡಿ ಸಾಂಬಾರು ಪುಡಿ ಕಲಸಿರೋದನ್ನ ಈಗ ಹಾಕ್ತಿದ್ದೀನಿ.
ಆಯ್ತಾ ಅಮ್ಮ ಪಲ್ಯ ಇಷ್ಟೇನಾ?
ಇಷ್ಟೇ.
ಹಾಕೋದೆಲ್ಲನಾ?
ಹಾಕೋದೆಲ್ಲ ಇಷ್ಟೇ ಪಲ್ಯಕ್ಕೆ. ಬೆಂಡೆಕಾಯಿ ಪಲ್ಯ ಮಾಡೋಕ್ಕೆ ನೀರು ಜಾಸ್ತಿ ಹಾಕಿದ್ರೆ ಇದಾಗುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು.
ಯಾವ್ದಾಗುತ್ತೆ?
ನೀರಾಗುತ್ತೆ. ತೆಳಪಾದ್ರೆ ಏನು ಚಂದ ದೋಸೆ ರೊಟ್ಟಿಗೆ. ಗಟ್ಟಿಗಿರ್ಬೇಕು ಅಂದರೆ ಈ ಸ್ವಲ್ಪನೇ ಹಾಕ್ಕೋಬೇಕು ನೀರ, ಬೆಂಡೆಕಾಯಿ ಬೇಯೋ ಒಟ.
ಬೆಂಡೆಕಾಯಿ ಬಂದ್ರೆ ಪಲ್ಯ ರೆಡಿ.
ಹಾಂ, ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಅವೇನು ಬೆಂಡೆಕಾಯಿ ಏನೇನು ಬೇಯಬೇಕೆ ಒಟತ್ತು, ನೀರು ಜಾಸ್ತಿ.
ಆಯ್ತಲ್ಲಮ್ಮ?
ಕುದೀತಾ ಐತಿ.
ಪಲ್ಯ ರೆಡಿ.
ಪಲ್ಯ ರೆಡಿ.
ಯಾವ ಸ್ಕೂಲಲ್ಲಿ ಕಲ್ತಮ್ಮ ನೀನು ಇಂಗ್ಲೀಷು?
ಈ ಅಮ್ಮ ಯಾವ ಸ್ಕೂಲ್ಗೂ ಹೋಗಿಲ್ಲಮ್ಮ, ಯಾರ ನಮ್ಮ ಮಾತಾಡೋ ಕಲ್ತ್ಕೊಂಡಿದ್ದೀನಿ.
ಮತ್ತೆ ಇಂಗ್ಲೀಷ್ ಮಾತಾಡ್ತೀಯಲ್ಲ.
ಈ ಜನ ಎಲ್ಲ ಬರೀ ಅವೇ ಮಾತಾಡ್ತಾರಲ್ಲ, ನಮಗೂ ಅದು ನಾರ್ಮಲ್ ಆಗೈತಿ.
ನೋಡು ಎಷ್ಟು ಇಂಗ್ಲೀಷ್ ಮಾತಾಡ್ತೀಯಮ್ಮ, ಯಾವ ಸ್ಕೂಲಲ್ಲಿ ಕಲ್ತ್ಕೊಂಡೆ? ನನಗೂ ಬರಲ್ಲ ಅಷ್ಟು ಇಂಗ್ಲೀಷು.
ನಾನು ಓದು ಸ್ಕೂಲ್ ಮಕ್ಕೆ ಹೋಗಿಲ್ಲ.
ಸ್ಕೂಲ್ ಮಕ್ಕೆ.
ಸ್ಕೂಲ್ಗೆ ಹೋಗಿಲ್ದ್ರಿ ಇನ್ನೆಲ್ಲ ಬರ್ತದಮ್ಮ ಇಂಗ್ಲೀಷು ಮಾತಾಡೋದು
ಇಲ್ಲಮ್ಮ, ನನ್ಗಿಂತ ಸಖತ್ತಾಗಿ ಮಾತಾಡ್ತೀಯ ಇಂಗ್ಲೀಷ್ ನೀನು.
ಎಲ್ಲಾರು ಮಾತಾಡೋದು ಅವೇ ಅಲ್ವೇ? ಅದು ಮಾತಾಡಿ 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 ರೂಢಿ ಆಗ್ಯಾವೆ. ಅವ್ರೊಂದು ಮಾತಾಡೋದು, ಇವ್ರೊಂದು ಮಾತಾಡೋದು. ನಾವೇನು ಓದಕ್ಕೆ ಹೋಗಿದ್ದೀವಿ ನಮ್ಮ? ಓದಕ್ಕೆ ಹೋಗಿಲ್ಲ, ಬರೆಯಕ್ಕೆ ಹೋಗಿಲ್ಲ, ಎಬ್ಬೆಟ್ರು. ಸ್ಕೂಲ್ ಮಕನೇ ಅಕ್ಷರ ಏನು ಅಂತಾನೆ ನಮಗೆ ಗೊತ್ತಿಲ್ಲ.
ಬರೀತಿಯಲ್ಲ ನಿನ್ನ ಹೆಸ್ರನ್ನ.
ಈ ಹೆಸ್ರೊಂದು ಬರ್ದ್ರು ಈ ಹೆಸ್ರೊಂದು ಬರೆದ್ರು ಬಂತೆ ಏನ.
ಕೋಳಿಗಿಷ್ಟ ಹಂಗಿಷ್ಟಿಯಲ್ಲ.
ಈಗ ನೀವು ಓದಕ್ಕೆ ಬರಕ್ಕೆ ಬಂದವ ಬರ್ಕೊಟ್ಟಿದ್ದ ಕಲ್ತ್ಕೊಂಡೆ ಹಂಗೆ ಅಷ್ಟೇ ಬಿಟ್ರೆ ನನಗೇನು ಬರ್ತೈತಮ್ಮ, ಏನು ಓದೋದು ಬರಲ್ಲ. ಆಗೈತೆ, ಇಳಿಸ್ತೀನಿ.
bendekayi palya ಆಗೈತೆ.
bendekayi palya ಆಗೈತೆ, ಇಳಿಸ್ತೀನಿ. ಈಗ ದೋಸೆ ಒಯ್ಯೋಕ್ಕೆ ಇಕ್ಕೊಂತೀನಿ.
ಆಯ್ತು.
ಅಕ್ಕಿ ಹಿಟ್ಟು, ಉಪ್ಪು ಕಾಲು ಸಿಕ್ಕೊಂಡಿದ್ದೀನಿ. ಈಗ ದೋಸೆ ಮಾಡ್ತೀನಿ.
ಹಂಚಿಕ್ಕಿದ್ಯಮ್ಮ?
ಈಗ ಮಂಚಿಕ್ಕೊಂಡಿದ್ದೀನಿ.
ಎಣ್ಣೆನಾ?
ಹ್ಞೂ, ಎಣ್ಣೆ ಹಂಚಿಕ್ಕೊಂಡಿದ್ದೀನಿ. ಎಣ್ಣೆ ಹಂಚು ಕಾದೈತೆ, ಈಗ ಎಣ್ಣೆ ಹಚ್ಚುತ್ತಿದ್ದೀನಿ.
bendekayi palya dosa.
Dosa. ತಳ.
ತಿನ್ನೋಣ. ನೋಡ್ಕೊಂಡು ಬಂದ್ರ ದೋಸೆ ಹಾಗೆ bendekayi palya ಹೇಗೆ ಮಾಡಿದ್ರು ನಮ್ಮಮ್ಮ ಅಂತ. ಅಮ್ಮ ಮಗಳ ಮಾತುಕತೆ ಜೊತೆ bendekayi palya recipe ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಇನ್ನೂ ಯಾರು Nam kade Nota Nam kade uta ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋದಿಂದ ಹೋಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಬರುವೆ. ವೆಯ್ಟ್ ಮಾಡ್ತೀರಿ ಎಲ್ಲರೂ.